ಫುಲ್ಲು ಸೈಕ್ ಆಗಿತ್ತು, ಮಳೆ ಗಿಳೆ ಎಲ್ಲ ಬಿದ್ದಿತ್ತಲ್ಲ, ಡ್ರೋನ್ ಎಲ್ಲ ಆರ್ಸೋಕ್ಕಾಗ್ತಾ ಇರಲಿಲ್ಲ, ಡ್ರೋನ್ ಶಾಟ್ ಒಂದು ತೋರ್ಸೋಕ್ಕಾಗಿಲ್ಲ. ಈ ಸಲ ತೋರಿಸ್ತೀನಿ. ಮಳೆ ಬೀಳದೆ ಇದ್ರೆ ಫುಲ್ಲು ಮಳೆ ಬಾರಿಸೋ ಥರ ಕಾಣಿಸ್ತಾ ಇದೆ. ಏನ್ ಗುರು ಈ ಥರ ಮಳೆ ಬೀಳ್ತೈತೆ, ಬೆಂಕಿ ಮಳೆ. ಬೇಜಾನು ಫೋರ್ಸ್ ಇದೆ ನೀರು, ತೋರಿಸ್ತೀನಿ ನೋಡ್ರಿ ಒಂದ್ಸಲಿ. Hello, hi, good morning, welcome back to my channel. ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡಿ ನಮ್ಮ ದೋಸ್ತ ಇವರು ಬಂದಿದ್ದಾರೆ, ಆಲ್ರೆಡಿ ನೋಡಿರ್ತೀರ. ಇದೇ ಪ್ಲೇಸಿಗೆ ಆ್ಯಕ್ಚುಲಿ ಲಾಸ್ಟ್ ಹೋಗಿದ್ದೀವಿ ನಾವಿಬ್ಬರು, ಮತ್ತೆ ಅದೇ ಪ್ಲೇಸಿಗೆ ಇಬ್ಬರು ಅದೇ ಹೋಗ್ತಾಯಿದ್ದೀವಿ. ಏನಂದರೆ ಶಿವನ ಸಮುದ್ರದಲ್ಲಿ ತುಂಬ ನೀರು ಇದೆ, ಲೈಕ್ ಇವಾಗ ಮಳೆ ಬೇರೆ ಬಿದ್ದಿದೆಯಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ಅದಕ್ಕೆ ಅಲ್ಲೊಂದು ವಿಸಿಟ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಇವತ್ತು ಹೊಟ್ಟಿದ್ದೀವಿ. ನಾವು ಇವಾಗ ಯಾವುದು ಇದು ಬಿಡದಿ ಹತ್ರ ಇದ್ದೀವಿ. ಇಲ್ಲಿಂದ ಏನು ಇನ್ನು ಸ್ವಲ್ಪ ಅಷ್ಟೇ, ಇನ್ನೊಂದು 100 ಕಿಲೋಮೀಟ್ರ್ ಅಂದ್ಕೊಳ್ಳಿ, 100 ಇಲ್ಲ ಇನ್ನೂ ಕಡಿಮೆನೇ, ಆರಾಮಾಗಿ ಹೋಗ್ಬಿಡ್ಬೋದು. ಇಲ್ಲಿಂದ ಹೊರಟಿದ್ದೀವಿ, ನೋಡೋಣ. ಎಲ್ಲರೂ ರೀಲ್ಸು ಇದು ಅದು ಎಲ್ಲ ಹಾಕ್ತಾವ್ರೆ, ಅದಕ್ಕೆ ನಮಗೂ ಒಂದು ಇರಲಿ ಅಂದ್ಬಿಟ್ಟು ಹೋಯ್ತಾ ಇದ್ದೀವಿ. ಇವತ್ತು ಹೊರಟಿದ್ದೀವಿ, ನೋಡೋಣ ಬನ್ನಿ ಹೆಂಗಿದೆ ಅಂದ್ಬಿಟ್ಟು. ಮತ್ತು ನಮ್ಮ ಡಾಲಿ ಜೊತೆ ಇವತ್ತು ಹೋಗ್ತಾ ಇರೋದು ರೈಡು. ಡಾಲಿ ಜೊತೆ ಎರಡನೇ ರೈಡ್ ಇದು. ಹೋದ ಸರಿ ಚಿಕ್ಕಮಂಗ್ಳೂರು ಹೋಗಿದ್ವಿ, ಈ ಸಲ ಇಲ್ಲಿಗೆ ಹೋಗ್ತಾ ಇದ್ದೀವಿ shivana samudra. ಚೆನ್ನಾಗಿ ಕಾಣಿಸುತ್ತೆ, ನಿಮಗೂ ತೋರಿಸ್ತೀನಿ. ಮತ್ತು ಲಾಸ್ಟ್ ಟೈಮ್ ಆ್ಯಕ್ಚುಲಿ ಚಿಕ್ಕಮಂಗ್ಳೂರಿಗೆ ಹೋದಾಗ ಡ್ರೋನ್ ಎಲ್ಲ ಆರ್ಸೋಕ್ಕಾಗಿರಲಿಲ್ಲ, ವೆದರೆಲ್ಲ ಫುಲ್ಲು ಸೈಕ್ ಆಗಿತ್ತು, ಮಳೆ ಗಿಳೆ ಎಲ್ಲ ಬಿದ್ದಿತ್ತಲ್ಲ, ಡ್ರೋನ್ ಎಲ್ಲ ಆರ್ಸೋಕ್ಕಾಗ್ತಾ ಇರಲಿಲ್ಲ, ಅದಕ್ಕೇ ಡ್ರೋನ್ ಶಾಟ್ ಒಂದು ತೋರ್ಸೋಕ್ಕಾಗಿಲ್ಲ. ಈ ಸಲ ತೋರಿಸ್ತೀನಿ, ಮಳೆ ಬೀಳದೆ ಇದ್ದರೆ. ಮಳೆ ಬಿತ್ತು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಹೋಗುವ, ಮುಂದೆ ಸಿಗ್ತೀನಿ. ಹೋಯ್ತಾ ಇದ್ವಿ, ಇನ್ನೇನು ಮದ್ದೂರು ಹತ್ತತ್ರ ಇದ್ದೀವಿ ಅನಿಸುತ್ತೆ ಮೋಸ್ಟ್ಲಿ. ನೋಡ್ರೆ ಮಳೆ ಸ್ಟಾರ್ಟ್ ಆಗೋಯ್ತು, ಅದಕ್ಕೆ ಸ್ವಲ್ಪ ಸೈಡಿಗೆ ಹಾಕ್ಕೊಂಡ್ವಿ. ಸೈಡಿಗೆ ಹಾಕೊಂಡು ಜ್ಯೂಸ್ ಕುಡಿಯೋಷ್ಟು ಮಳೆ ನಿಂತೋಯ್ತು. ಇಲ್ಲಿಂದ ಮತ್ತೆ ರೈಟ್, ಇಲ್ಲಿಂದ ಜುಟ್ ನೋಡಿ. ಮದ್ದೂರು ಲೆಫ್ಟ್ ತೊಗೊಂಡಿದ ತಕ್ಷಣ ಸೂಪರಾಗಿರುತ್ತೆ ಇಲ್ಲಿ ನೋಡ್ರಿ, ಫುಲ್ಲು ಹಳ್ಳಿ ಸೊಗಡು, ಬರೀ ಹೊಲ ಗಿಲ ಕಬ್ಬು ಬರೀ ಇದೇ ಕಾಣಿಸೋದು. ಇಲ್ಲಿಂದ ಸಿಂಗಲ್ ರೋಡು, ಅಲ್ಲಿಂದ ನಾವು ಡಬಲ್ ರೋಡಲ್ಲಿ ಬಂದಿದ್ದು. ಇಂದ ರೋಡ್ ಚೆನ್ನಾಗಿರುತ್ತೆ, ನೋಡೋಣ. ಯಾಕೋ ಫುಲ್ಲು ಮಳೆ ಬಾರಿಸೋ ಥರ ಕಾಣಿಸ್ತಾ ಇದೆ. ಸ್ವಲ್ಪ ದೂರ ಮಳೆ ಬರ್ತೈತೆ, ಸ್ವಲ್ಪ ದೂರ ಮಳೆ ಬರ್ತಾ ಇಲ್ಲ, ನಿಂತೋಗ್ತೈತೆ, ಹಂಗಾಗ್ತೈತೆ. ಬಟ್ ಅಲ್ಲಿ ಶಿವನ ಸಮುದ್ರದಲ್ಲಿ ಮಳೆ ಬೀಳದೆ ಇರೋ ಸಾಕಪ್ಪ, ಯಾಕಂದರೆ ಡ್ರೋನ್ ಅನ್ಸೋಕ್ಕಾಗಲ್ಲ. ಡ್ರೋನ್ ಅನ್ಸೋಕೆ ತುಂಬ ದಿನ ಆಯಿತು. ಡ್ರೋನ್ ವ್ಯೂ ಮಾತ್ರ ಅಲ್ಲಿ ಸೂಪರಾಗಿ ಬರುತ್ತೆ, ಅದಕ್ಕೋಸ್ಕರನೇ ಹೋಗ್ತಾರ ಅದು. ಮಳೆ ಒಂದು ಬೀಳದೆ ಇರೋ ಸಾಕಲ್ಲಿ, ನೋಡುವ ಏನಾಗುತ್ತೆ ಅಂತ. ಓ ಜೋರಾಗೋಯ್ತು ಫುಲ್ಲು.
ಏನ್ ಗುರು ಈ ಥರ ಮಳೆ ಬೀಳ್ತೈತೆ, ಬೆಂಕಿ ಮಳೆ. ನಿಲ್ಲಿಸ್ಲಾ ಬೇಡವಾ ಅನ್ನಿಸ್ತೈತೆ. ಯಾಕೆ ಅಂತಂದ್ರೆ ಸ್ವಲ್ಪ ದೂರ ಬರುತ್ತೆ, ಸ್ವಲ್ಪ ದೂರ ನಿಂತೋಗುತ್ತೆ. ಅದಕ್ಕೆ ಸ್ವಲ್ಪ ದೂರ ಹಂಗೆ ಹೋಗೋಣ ಅಂತ ಅನ್ಕೊಂಡಿದೀನಿ. ಓ ಇಲ್ಲ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಜೋರಾಗೋಯ್ತು, ಈ ರೇಂಜಿಗೆ ಬೀಳ್ತೈತೆ. ನೋಡ್ತೀನಿ ರೀ, ಮಳೆ ಏನಾದ್ರು ನಿಲ್ಲಿಲ್ಲ ಅಂತಂದ್ರೆ ಸ್ವಲ್ಪ ದೂರವರೆಗೂ ಎಲ್ಲರೂ ಸೈಡ್ಗೆ ಹಾಕ್ಬಿಡ್ತೀನಿ, ಇಲ್ಲಾಂದ್ರೆ ಸೀದಾ ಹೊರ್ಟೋಗ್ತೀನಿ. ನೋಡುವ. ಇವಾಗ ಅಲ್ಲಿಂದ ಏನು ಮಳೆ ಬೀಳ್ತಾ ಇತ್ತು, ಅಲ್ಲಿಂದ ಜಸ್ಟ್ ಒಂದು 2 ಕಿಲೋಮೀಟ್ರ್ ಅಷ್ಟೇ ಮುಂದೆ ಬಂದಿದ್ದೆವು. ಇಲ್ಲಿ ನೋಡ್ರೆ ಒಂದು ಚೂರು ಮಳೆ ಇಲ್ಲ ಅನ್ಕೊಳ್ರಿ. ಅಲ್ಲಿ ಇವಾಗ ಮಳೇಲಿ ನಿಂದಿದ್ದು ಆಲ್ರೆಡಿ ನಮ್ಮ ಬಟ್ಟೆ ಒಳಗೆ, ಶೂ ಒಳಗೆ ಎಲ್ಲ ನೀರು ಹೊಟ್ಟೋಯ್ತು, ಅಷ್ಟು ಮಳೆ ಜೋರಾಗಿ ಬಿದ್ಬಿಡ್ತಲ್ಲಿ. ಈಗ 2-2 ಕಿಲೋಮೀಟ್ರ್ ಇಲ್ಲಿ ಮಳೆ ಇಲ್ಲ, ಯಾವ ಥರ ಸೈಕಲ್ರಿ. ಅದಕ್ಕೇ ನೋಡ್ತೀನಿ ಅಂತ ಹೇಳಿದ್ದು ನಾನು, ನಿಲ್ಲಿಸ್ಬೇಕೋ ಬೇಡವಾ ಅಂತ. ಇಲ್ಲಿ ಯಾವಾಗ ಯಾವ ಥರ ಇರುತ್ತೆ ಅಂದರೆ ಹೇಳೋಕ್ಕಾಗಲ್ಲ. 2 ಕಿಲೋಮೀಟ್ರ್ ಮಳೆ ಇರುತ್ತೆ, 2 ಕಿಲೋಮೀಟ್ರ್ ಮಳೆ ಇರೋಲ್ಲ. ಬನ್ನಿ, ಮಳವಳ್ಳಿ ಹತ್ತತ್ರ ಬಂದಿದ್ದೀವಿ. ಇನ್ನೇನು ಸ್ವಲ್ಪ ಇನ್ನೊಂದು 10 ಕಿಲೋಮೀಟ್ರ್ ಇರ್ಬೋದು ಮಳವಳ್ಳಿ. ಮಳವಳ್ಳಿಯಿಂದ ಒಂದು 20 ಕಿಲೋಮೀಟ್ರು shivana samudra. ನೋಡುವ. ಹೆಂಗ್ ಗುರು, ಹತ್ರ ಬಂದ್ಬಿಟ್ವಿ, ಹತ್ರದಲ್ಲೇ ಇದ್ದೀವಿ. ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಇರ್ಬೋದು. ಆ್ಯಕ್ಚುಲಿ ನಾವು ಹೋಗ್ಬೇಕಾಗಿರೋದು ಗಗನಚುಕ್ಕಿಗೆ. ಗಗನಚುಕ್ಕಿಗೆ ಏನು ಅಂತಂದರೆ, ನಾವು ಫ್ರಂಟು ಮೇನ್ ವ್ಯೂ ಪಾಯಿಂಟ್ ಕಡೆಯಿಂದ ಹೋಗಲ್ಲ, ಬ್ಯಾಕ್ ಹಿಂದ್ಗಡೆಯಿಂದ ಕಾಣಿಸೋದು ಆ ಜಾಗದಿಂದ ಹೋಗ್ತೀವಿ. ಯಾಕಂತಂದರೆ ಗಗನಚುಕ್ಕಿ ಮೇನ್ ವ್ಯೂ ಪಾಯಿಂಟ್ ಕಡೆಯಿಂದ ಡ್ರೋನ್ ಆರ್ಸೋಕೆ ಬಿಡ್ತಾರೋ ಇಲ್ವೋ ಅದು ಐಡಿಯಾ ಇಲ್ಲ ನನಗೆ. ಸುಮ್ಮನೆ ಹೋಗಿ ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು ನಾವು ಡೈರೆಕ್ಟ್ ಅದ್ರ ಇನ್ನೊಂದು ಬ್ಯಾಕ್ ಸೈಡು ಇಂದ ಕಾಣಿಸುತ್ತೆ, ಒಂದು ದರ್ಗಾ ಬರುತ್ತೆ. ದರ್ಗಾ ಪಕ್ಕದಿಂದ ಗಗನಚುಕ್ಕಿ ಕಾಣಿಸುತ್ತೆ. ಭರಚುಕ್ಕಿಗೆ ಹೋಗೋ ದಾರಿನೇ, ಭರಚುಕ್ಕಿ ಪಕ್ಕದಲ್ಲೇ, ಅಲ್ಲಿಂದ ಒಂದು 2 ಕಿಲೋಮೀಟ್ರು ಹತ್ರದಲ್ಲೇ, ಅಲ್ಲಿಂದನೂ ಗಗನಚುಕ್ಕಿ ಕಾಣಿಸುತ್ತೆ. ಅದಕ್ಕೆ ಅಲ್ಲಿ ಹೋಗೋಣ ಅಂತ ಇದ್ದೀವಿ. ಫಸ್ಟ್ ಅಲ್ಲಿ ಹೋಗ್ತೀವಿ. ಅಲ್ಲಿಂದ ನನಗನ್ಸಂಗೆ ಭರಚುಕ್ಕಿ ದಾರಿಯಲ್ಲಿ ಅಲ್ಲಿ ಯಾವುದೋ ಹಿಡನ್ ಪ್ಲೇಸ್ ಅಂತ ಇದೆ, ನನಗೂ ಐಡಿಯಾ ಇಲ್ಲ, ಅದು ಚೆಕ್ ಮಾಡ್ತೀನಿ, ನೋಡೋಣ, ಸಿಕ್ಕಿದ್ರೆ ಟ್ರೈ ಮಾಡೋಣ, ಅದನ್ನು ಒಂದು ವಿಸಿಟ್ ಮಾಡ್ತೀನಿ. ನೋಡಿ ಇಲ್ಲಿ ಬರ್ತಿದ್ದಂಗೆ ಯಾವ ಥರ ವ್ಯೂ ಓಪನ್ ಆಗ್ತಿದೆ. ಯಾವುದು ಅಲ್ಲಿ ಸ್ಟ್ರೈಟ್ ಹೋಗ್ತಿದ್ವಿ ತಾನೇ, ಯಾವುದೋ ಹೊಸ ದಾರಿ, ತುಂಬ ದಿನ ಆಗ್ಬಿಟ್ಟಿದೆ ಈ ಕಡೆ ಬಂದು ಆ್ಯಕ್ಚುಲಿ, ಅದಕ್ಕೇ ಫ್ಲ್ಯಾಶ್ ಆಗಿಲ್ಲ. ನೋಡೋಣ ಬನ್ನಿ ಯಾವ ಥರ ಇದೆ. ನೋಡ್ರಿ ಇಲ್ಲಿ ವ್ಯೂ ಯಾವ ಥರ ಕಾಣಿಸ್ತಾ ಇದೆ, ಫುಲ್ಲು ಫುಲ್ಲು ಗುಡ್ಡಗಳು ಮಸ್ತಾಗಿ ಕಾಣಿಸ್ತಾ ಇದೆ. ದಾರಿನೂ ಹಂಗೆ ಐತೆ, ಸೂಪರಾಗಿ ಕಾಣಿಸ್ತೈತೆ ಗುರು ರೋಡು.
ನೋಡಿ, ಅಲ್ಲಿಂದ ಹೋಗ್ಬೋದು, ಇಳಿಬೋದು ಅಲ್ಲಿ. ಇದು ನೋಡಿ ಹೋಯ್ತಾ ಬ್ರಿಡ್ಜ್ ಮೇಲೆ ಈ ಥರ ಒಂದು ಪ್ಲೇಸು. ಆ್ಯಕ್ಚುಲಿ ನಾವು ಬಂದಾಗೆಲ್ಲ ನೀರು ಕಮ್ಮಿ ಇರ್ತಿತ್ತಲ್ಲ, ನಮ್ಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಇವಾಗ ನೀರು ಜಾಸ್ತಿ ಇರೋದ್ರಿಂದ ನಮಗೆ ಕಾಣಿಸ್ತಾ ಇರೋದು. ಇಲ್ಲಿಂದ ಅಲ್ಲಿ ಇಳಿಬೋದು ಆ್ಯಕ್ಚುಲಿ. ಅಲ್ಲಿ ಇಳಿದು ಆಟ ಆಡಿ ಎಲ್ಲ ಆಟ ಆಡ್ಬೋದು ಅಲ್ಲಿ.
ಮೇಲೆ ಅಲ್ಲಿ ಹೋಗೋಣ.
ಹೋಯ್ತ್ಯಾ? ಈಜಾಡ್ತೀಯಾ? ಹ್ಞೂ, ಹೋಗ್ಬೋದು. ಹೋಯ್ತ್ಯಾ?
ಅಲ್ಲಿ ಹೋಗಿ ಬರೋಣ.
ಅಲ್ಲಿಗೆ ಹೋಗೋಣ. ಹ್ಞೂ, ಬಿಡ್ತಲ್ಲ ಅನ್ಸುತ್ತೆ ಶಿಷ್ಯ. ಇಲ್ಲಿ ನೋಡಿ, ಇಲ್ಲಿ ಹಾಕ್ಬಿಟ್ಟವ್ರೆ. ಹ್ಞೂ, ಬಿಡ್ತಲ್ಲ ಅನ್ಸುತ್ತೆ. ಇಲ್ಲೂ ಏನೋ ಮಾಡಿದಾರೆ ಹೊಸ್ದಾಗೆ, ಏನೋ ಬೋಟಿಂಗ್ ಪಾಯಿಂಟ್ ಅಂತೆ. ತೆಪ್ಪ ತೆಪ್ಪ ತೆಪ್ಪ, ಓ ತೆಪ್ಪ ಮಾಡೋ ಪ್ಲೇಸು ಐತಿ ಇಲ್ಲಿ. ಹೋಗ್ಬೋದು, ಬರೋಣ ಇರು.
ಮುಗಿಸ್ಕೊಂಡು.
ಅಲ್ಲೂ ಸ್ಟ್ರೈಟ್ ಹೋದರೆ ಬರಚುಕ್ಕಿ, ಅಲ್ಲೇನು ಕಾರ್ ಬರ್ತಾ ಇದೆಯಲ್ಲ ಆ ದಾರಿಂದ ಬಂದರೆ ಬರಚುಕ್ಕಿ. ನಾವು ಅಲ್ಲಿಗೆ ಹೋಗಲ್ಲ ಇವಾಗ, ಲೆಫ್ಟಿಗೆ ಹೋಗ್ತೀವಿ. ಲೆಫ್ಟಿಗೆ ಹೋದರೆ ಗಗನಚುಕ್ಕಿ ಬ್ಯಾಕ್ ಸೈಡಿಂದ ಕಾಣಿಸುತ್ತೆ. ಅಲ್ಲಿ ನೋಡೋಣ, ಡ್ರೋನ್ ಓಡ್ಸೋಕೆ ಟ್ರೈ ಮಾಡ್ತೀನಿ, ಅಲ್ಲಿ ಚೆನ್ನಾಗಿ ಕಾಣಿಸ್ಬೋದು. ಪ್ರಯತ್ನ ಪಡುವ. ಇಲ್ಲಿ ದರ್ಗಾ ಇದೆ ಆ್ಯಕ್ಚುಲಿ, ದರ್ಗಾ ಗಗನಚುಕ್ಕಿ ಬ್ಯಾಕ್ ಸೈಡಿಂದ ಕಾಣಿಸೋದು. ನೋಡೋಣ ಬನ್ನಿ ಹೆಂಗೆ ಕಾಣಿಸುತ್ತೆ. ಸ್ನೇಹಿತರೆ, ಇಲ್ಲೇ ಇವಾಗ ಏನು ಗಗನಚುಕ್ಕಿ ಏನಿದೆ ಅದ್ರ ಎದುರುಗಡೆ ನಿಂತೀನಿ. ಸಿಕ್ಕಾಪಟ್ಟೆ ಲೈಕ್ ಹೆಂಗೆ ಅಂದ್ರೆ ಬೇಜಾನು ಫೋರ್ಸ್ ಇದೆ ನೀರು. ತೋರಿಸ್ತೀನಿ ನೋಡ್ರಿ ಒಂದ್ಸಲಿ. ಇಲ್ಲಿಂದ ಹಿಡಿದು ಪೂರ್ತಿ ಅಲ್ಲಿವರೆಗೂ ಇದೆ ನೀರ್. ಫೋರ್ಸ್ ಮಾತ್ರ ಸಿಕ್ಕಾಪಟ್ಟೆ ಇದೆ ಗುರು. ಒಂಥರ ಮಿಲ್ಕ್ ಮಿಲ್ಕ್ ತರ ಕಾಣಿಸ್ತಾ ಇದೆ ಇದು, ಸರಿಯಾಗೈತೆ. ಆಕ್ಚುಲಿ ಅಲ್ಲಿ ನೋಡಿ ಆಪೋಸಿಟ್ ಅಲ್ಲಿ ಇದೆ ನೋಡಿ, ಅದು ಗಗನಚುಕ್ಕಿ, ಇದು ಮೇನ್ ವ್ಯೂ ಪಾಯಿಂಟ್. ನಾವಿಲ್ಲಿರೋದು ಇವಾಗ ಬ್ಯಾಕ್ ಸೈಡ್ ಅಲ್ಲಿ ಬಂದು ಮಾಡ್ತಾ ಇರೋದು. ಸರಿ, ಡ್ರೋನ್ ಶಾಟ್ ತಗೊಳಕ್ಕೆ ಟ್ರೈ ಮಾಡ್ತೀನಿ, ಹೋಗಿ ನೋಡೋಣ ಇರಿ.
ಡ್ರೋನ್ ಶಾಟ್ ನೋಡಿದ್ರೆ ಅನ್ಕೊಂತೀನಿ ಸ್ನೇಹಿತರೆ, ಹೆಂಗಿತ್ತು ಡ್ರೋನ್ ಶಾಟ್ ಎಲ್ಲ? ಇದು ಬ್ಯಾಕ್ ಸೈಡಲ್ಲೇ ಇರೋದು. ಬಟ್ ಇಲ್ಲಿ ಹೆವಿ ಕಸ ಮಾಡಿಕ್ಬಿಟ್ಟವ್ರೆ, ಸಿಕ್ಕಾಪಟ್ಟೆ ಕಸ ಇಲ್ಲಿ. ಏನು ನೋಡಕ್ಕೆ ಒಂಥರ ವಾಸನೆ ಇದೆ, ಸ್ಮೆಲ್ ಫುಲ್ಲು. ಈ ಕಡೆಯಿಂದ ಅಷ್ಟು ಕಾಣಿಸಲ್ಲ ಆಕ್ಚುಲಿ. ಗಗನಚುಕ್ಕಿ ಆ ಕಡೆಯಿಂದ ಇದೆಯಲ್ಲ, ಅಲ್ಲಿಂದ ವ್ಯೂ ಅಂದ್ರೆ ನಿಂತ್ಕೊಂಡು ನೋಡೋದಕ್ಕೆ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದ ಡ್ರೋನ್ ಶಾಟ್ I think ನಿಮ್ಗೆ ಚೆನ್ನಾಗಿ ಇಷ್ಟ ಆಗಿರ್ಬೋದು, ಮೋಸ್ಟ್ಲಿ ಚೆನ್ನಾಗಿ ಬಂದಿದೆ. ನೋಡೋಣ, ಇಲ್ಲಿಂದ ಇನ್ನೊಂದ್ ಕಡೆ ಹೋಗ್ತೀನಿ, ಅಲ್ಲೂ ಇನ್ನೂ ಮಸ್ತಾಗಿ ಬರುತ್ತೆ. ಅಲ್ಲಿ ಅಂದ್ರೆ ಅದು ಹಿಡನ್ ಪ್ಲೇಸ್ ತರ, ಅದು ಸ್ವಲ್ಪ ಆಟ ಆಡೋದಕ್ಕೆಲ್ಲ ಜಾಗ ಐತೆ ಅಲ್ಲಿ. ಅಲ್ಲಿ ಹೋಗಕ್ ಟ್ರೈ ಮಾಡ್ತೀನಿ, ನೋಡೋಣ. ಹೋದ್ರೆ ಅದು ನಿಮಗೆ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗು ಇಲ್ಲೇನೆ, ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ. ಯಾರಿನ್ನೂ ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕು ಶೇರು ಕಮೆಂಟ್ ಮಾಡ್ಬಿಡ್ರಿ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ see you, tata, bye bye.